ಸ್ನೇಹಿತರೆ, ನಾಳೆ ಶುಕ್ರವಾರ ಸಾಯಂಕಾಲ 5:15ರಿಂದ 6:30ರ ಒಳಗಡೆ ಮನೆಯ ಮುಖ್ಯ ದ್ವಾರಕ್ಕೆ ಈ ಚಿಕ್ಕ ಗಂಟನ್ನು ಕಟ್ಟಿ ಸ್ನೇಹಿತರೆ. ಮೂರೇ ಮೂರು ಪದಾರ್ಥಗಳಿಂದ ಈ ಒಂದು ಗಂಟನ್ನು ಮಾಡಿಕೊಂಡು ಕಟ್ಟೋದ್ರಿಂದ ಖಂಡಿತವಾಗಿಯೂ ನಿಮಗಿರುವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ ಸ್ನೇಹಿತರೆ. ಬಡತನದಿಂದ ಸಾಕಷ್ಟು ನೊಂದಿದ್ದೀರಾ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಎಷ್ಟು ದುಡಿದ್ರೂ ಕೂಡ ಮತ್ತೆ ಮತ್ತೆ ಸಾಲಗಳಾಗ್ತಾ ಇದೆ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ, ಹೇಗೆ ನಮ್ಮ ದಾರಿದ್ರ್ಯವನ್ನು ನಿವಾರಣೆ ಮಾಡಿಕೊಳ್ಬೇಕು, ನಮ್ಮ ಮನೆಗೆ ಲಕ್ಷ್ಮಿಯನ್ನು ಯಾವ ರೀತಿಯಲ್ಲಿ ಅನುಗ್ರಹಿಸ್ಕೊಳ್ಬೇಕು ಅಂತ ತಿಳಿದೇ ಇದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಒಂದು ಪರಿಹಾರ ಸ್ನೇಹಿತರೆ. ಮನೆಯ ಮುಖ್ಯ ದ್ವಾರಕ್ಕೆ ಈ ಒಂದು ಪರಿಹಾರವನ್ನು ಮಾಡಿಕೊಳ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ನಮಗೆ ದಾರಿದ್ರ್ಯ ಇದೆ, ಮನೆಯಲ್ಲಿ ಕಷ್ಟ ಇದೆ, ಕೈಯಲ್ಲಿ ಯಾವುದೇ ರೀತಿ ಹಣ ನಿಲ್ಲೋದಿಲ್ಲ, ಬರೀ ಸಾಲ ಆಗ್ತಾ ಇದೆ, ನೆಮ್ಮದಿ ಇಲ್ಲ ಮನೆಯಲ್ಲಿ, ಕುಟುಂಬದಲ್ಲಿ ಯಾವಾಗಲೂ ಗಲಾಟೆಗಳಾಗುತ್ತೆ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ ಅನ್ನೋರು ಒಂದಷ್ಟು ನಿಯಮಗಳನ್ನು ನಿತ್ಯ ಜೀವನದಲ್ಲಿ ಅನುಸರಿಸಬೇಕು ಸ್ನೇಹಿತರೆ. ಅದರಲ್ಲಿ ಪ್ರಧಾನವಾದಂಥದ್ದು ಅಂತಂದರೆ ಮನೆಯ ಮುಖ್ಯ ದ್ವಾರ. ಮನೆಯ ಮುಖ್ಯ ದ್ವಾರ ಶುಭ್ರವಾಗಿರಬೇಕು, ಮಂಗಳಕರವಾಗಿರಬೇಕು. ಯಾವತ್ತೂ ಅಷ್ಟೇ ಸೂರ್ಯೋದಯಕ್ಕೆ ಮುನ್ನ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಬೇಕು ಸ್ನೇಹಿತರೆ. ದಾರಿದ್ರ್ಯ ಅನ್ನೋದು ಇರೋದಿಲ್ಲ. ಅರಿಶಿಣವನ್ನು ಹೊಸ್ತಿಲಿಗೆ ಲೇಪನ ಮಾಡಿಕೊಂಡು ಹೊಸ್ತಿಲ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ಈ ಹೊಸ್ತಿಲು ಏನಿದೆ, ಮುಖ್ಯ ದ್ವಾರ ಏನಿದೆ, ಅಲ್ಲಿ ಲಕ್ಷ್ಮೀ ನಿವಾಸ ಓಡಿರ್ತಾಳೆ. ಯಾವ ಮನೆಯಲ್ಲಿ ಮುಖ್ಯ ದ್ವಾರ ಅಲಂಕೃತವಾಗಿರುತ್ತೆ, ಮುಖ್ಯ ದ್ವಾರದಲ್ಲಿ ನಿತ್ಯ ಶುಭ್ರವಾಗ್ತಾ ಇರುತ್ತೆ, ಆ ರಂಗೋಲಿ ಅರಿಶಿಣ ಕುಂಕುಮ ಇರುತ್ತೋ ಅಂಥ ಮನೆಗೆ ತಾಯಿ ನಿವಾಸ ಹೂಡ್ತಾಳೆ ಅಂತಲೇ ಹೇಳಲಾಗುತ್ತೆ. ವಿಪರೀತವಾದಂಥ ದಾರಿದ್ರ್ಯ ಇದೆಯಾ ನಿಮಗೆ ಅಂತಂದರೆ ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಮನೆಯನ್ನು ಶುಭ್ರವಾಗಿಟ್ಕೊಳ್ಬೇಕು. ಮನೆ ಎಷ್ಟು ಶುಭ್ರವಾಗಿರುತ್ತೋ ಅಷ್ಟು ಆ ತಾಯಿ ನೆಲೆಯೂರ್ತಾಳೆ ಆ ಮನೆಯಲ್ಲಿ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ ಸ್ನೇಹಿತರೆ. ಮುಖ್ಯ ದ್ವಾರದಲ್ಲಿ ಯಾವಾಗಲೂ ಅಷ್ಟೇ ಸ್ನೇಹಿತರೆ, ದೀಪವನ್ನು ಉರಿಸಿ, ಅಂದರೆ ಸಾಯಂಕಾಲದ ಸಮಯದಲ್ಲಿ ಸಂಧ್ಯಾ ದೀಪವನ್ನು ಮುಖ್ಯ ದ್ವಾರದಲ್ಲಿ ನಾವು ಎರಡು ಕಡೆ ಎರಡು ದೀಪವನ್ನು ಇಟ್ಟು ದೀಪವನ್ನು ಉರಿಸೋದ್ರಿಂದ ಲಕ್ಷ್ಮಿ ಆ ಮನೆಗೆ ನಿವಾಸ ಹೂಡ್ತಾಳೆ. ಸಂಧ್ಯಾಕಾಲದಲ್ಲಿ ಮಹಾಲಕ್ಷ್ಮಿ ಸಂಚಾರದಲ್ಲಿರ್ತಾಳೆ. ಸಂಚಾರದಲ್ಲಿರುವಂಥ ಸಂದರ್ಭದಲ್ಲಿ ಈ ಪ್ರಕಾರದಲ್ಲಿ ನಾವು ಮಾಡ್ಕೊಳ್ಳೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಯೂರ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದಷ್ಟು ನಿಯಮಾವಳಿಗಳನ್ನು ನಾವು ನಿತ್ಯ ಜೀವನದಲ್ಲಿ ನಾವು ಅನುಸರಿಸಬೇಕಾಗತ್ತೆ. ಮನೆಯನ್ನು ಶುಭ್ರವಾಗಿಟ್ಕೊಳ್ಳೋದು ಹೆಣ್ಮಕ್ಳ ಕರ್ತವ್ಯವಾಗಿರುತ್ತೆ. ಶುಭ್ರವಾಗಿಟ್ಕೊಳ್ಳಿ, ಅಂತಹ ಮನೆಗೆ ಮಾತ್ರ ಆ ತಾಯಿ ಬಂದು ನೆಲೆಯೂರ್ತಾಳೆ. ಇಲ್ಲಾಂದರೆ ದಾರಿದ್ರ್ಯ ಬಂದು ಒಮ್ಮೆ ಆ ಮನೆಯಲ್ಲಿ ಕೂರ್ತು ಅಂತಂದರೆ ಬರೀ ಕಷ್ಟಗಳೇ ಸ್ನೇಹಿತರೆ. ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ.
ಮನೆಯಲ್ಲಿ ಏನಾದರೂ ಒಂದು ಸಮಸ್ಯೆಗಳು, ಆಘಾತಗಳು ಬಂದು ಬಂದು ಒದಗ್ತಾನೆ ಇರುತ್ತೆ. ನೀವು ಆಶ್ಚರ್ಯ ಪಡ್ತೀರ, ಸಾವು ನೋವು ಕಷ್ಟ ನಮ್ಗೆ ಯಾಕಪ್ಪ ಈ ರೀತಿ ಅನ್ನೋಷ್ಟು ನಮ್ಮನ್ನು ಜೀವನದಲ್ಲಿ ಸಾಕಷ್ಟು ಕಷ್ಟಗಳಿಗೆ ಗುರಿಯಾಗಿಸ್ಬಿಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ಮನೆಯ ಮೂಲೆ ಮೂಲೆಗಳಲ್ಲಿ ಕಸಗಳನ್ನು ತೆಗಿರಿ. ನಿತ್ಯ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ, ಅಡುಗೆ ಮನೆಯನ್ನು ಶುಭ್ರವಾಗಿಟ್ಕೊಳ್ಳಿ, ಆಹಾರ ಪದಾರ್ಥಗಳನ್ನು ಶೇಖರಣೆ ಮಾಡಿಟ್ಕೊಳ್ಳಿ, ಬೀರುವನ್ನು ಶುಭ್ರವಾಗಿಟ್ಕೊಳ್ಳಿ, ಬೀರುವಿನಲ್ಲಿ ನೀಟಾಗಿ ಬಟ್ಟೆಗಳನ್ನು ಜೋಡಿಸಿಟ್ಕೊಳ್ಳಿ, ಬೀರುವಿನಲ್ಲಿ ಮೈಲಿಗೆ ಬಟ್ಟೆಗಳನ್ನು, ಹಾಗೆ ವಾಸನೆ ಬರುವಂಥ ಬಟ್ಟೆಗಳನ್ನು, ಹಾಗೆ ಉಟ್ಟು ತೊಟ್ಟಿರುವಂಥದ್ದನ್ನ ಮತ್ತೆ ಬೀರುವಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಹಣ ಇಡುವಂಥ ಜಾಗ ಶುಭ್ರವಾಗಿರಬೇಕು, ಹಣ ಇಡುವಂತಹ ಜಾಗ ಸುಗಂಧಭರಿತವಾಗಿರಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ನೀವು ಬೀರುವಿನಲ್ಲಿ ಸ್ವಲ್ಪ ಸುಗಂಧಭರಿತವಾದಂಥ ಪದಾರ್ಥಗಳನ್ನು ಇಟ್ಕೊಳ್ಬೇಕಾಗತ್ತೆ. ಅತ್ತರ ಆಗಿರ್ಬೋದು, ಸ್ವಲ್ಪ ಪ್ರೋಕ್ಷಣೆ ಮಾಡ್ಕೊಳ್ಬೋದು, ಸ್ವಲ್ಪ ಸೆಂಟ್ ಏನು ಪರ್ಫ್ಯೂಮ್ ಅಂತ ಹೇಳ್ತೀವಿ ಅದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿ ಇಟ್ಕೊಳ್ಳಿ. ಹಣ ಇಡುವಂಥ ಜಾಗವನ್ನು ಶುಭ್ರವಾಗಿ ಇಟ್ಕೊಳ್ಳಿ. ಖಾಲಿ ಇರುವ ಪರ್ಸ್ಗಳನ್ನು ಅಲ್ಲಿ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಬೀರು ಯಾವಾಗಲೂ ಖಾಲಿಯಾಗಿ ಇದ್ಬಿಡುತ್ತೆ. ಆ ಪರ್ಸ್ ಇದೆ, ಬೀರು ಒಳಗಡೆ ಒಂದು ಡಬ್ಬ ಬಾಕ್ಸ್ ಇದೆ ಅಂದ್ರೆ ಅಲ್ಲಿ ಒಂದು ಸ್ವಲ್ಪನಾದರೂ ಹಣವನ್ನು ಇಟ್ಟು ನೀವು ಇಡಬೇಕು. ಹಾಗೆ ಹಣವನ್ನು ನಾವು ಆಕರ್ಷಣೆ ಮಾಡಿಕೊಳ್ಳಲು ಸಾಕಷ್ಟು ರೀತಿಯ ತಂತ್ರಗಳನ್ನು ಮಾಡ್ಕೊಳ್ಬೋದು. ಹಣ ಆಕರ್ಷಣೆಗೆ ಅಂತ ನಾನಾ ರೀತಿಯ ತಂತ್ರಗಳನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋದಲ್ಲಿ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು. ಅದೇ ರೀತಿಯಲ್ಲಿ ಇವತ್ತು ಮುಖ್ಯ ದ್ವಾರದಲ್ಲಿ ಮೇಯ್ನಾಗಿ ನಾವು ಏನು ಮಾಡ್ಕೊಳ್ಬೇಕು, ಮುಖ್ಯ ದ್ವಾರದಲ್ಲಿ ಲಕ್ಷ್ಮಿಯನ್ನು ಆಕರ್ಷಣೆ ಮಾಡ್ಕೊಳ್ಬೇಕು ಮನೆಗೆ ಅಂತಂದರೆ ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ತೀನಿ. ಶುಕ್ರವಾರ ಅನ್ನೋದು ಶುಭಪ್ರದಾಯಕವಾದಂತಹ ದಿನ. ಲಕ್ಷ್ಮಿ ಆ ದಿನ ಸಂಚಾರದಲ್ಲಿರ್ತಾಳೆ. ಶುಕ್ರವಾರ ಲಕ್ಷ್ಮಿಗೆ ಅಂತ ಸೀಮಿತವಾದಂತಹ ಅಂಕಿತವಾದಂತಹ ದಿನ. ಈ ದಿನ ಲಕ್ಷ್ಮಿಯನ್ನು ನಾವು ಆರಾಧನೆ ಮಾಡ್ತೀವಿ. ಲಕ್ಷ್ಮಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ತೀವಿ. ಲಕ್ಷ್ಮಿಗೆ ಈ ದಿನ ಅಂದರೆ ಪ್ರತ್ಯೇಕವಾಗಿ ಶುಕ್ರವಾರಕ್ಕೆ ಒಮ್ಮೆ ಆದರೂ ಸರಿ ಅಮ್ಮನವರಿಗೆ ಸಪರೇಟಾಗಿ ನೀವು ದೀಪಾರಾಧನೆ, ತುಪ್ಪದ ದೀಪಾರಾಧನೆಯನ್ನು ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ತುಪ್ಪದ ದೀಪಾರಾಧನೆಯನ್ನು ಮಾಡಿದ್ರೆ ಆ ತಾಯಿ ಒಲಿದು ಬರ್ತಾಳೆ, ಆ ತಾಯಿ ಅನುಗ್ರಹಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ತುಪ್ಪದ ದೀಪಾರಾಧನೆಯನ್ನು ತಪ್ಪದೆ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ರೀತಿಯಲ್ಲಿ ಮಾಡಿಕೊಂಡು ಸಾಯಂಕಾಲ ನಾನು ತಿಳಿಸ್ಕೊಡುವಂಥ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ನೀವು ಗುರುವಾರದ ದಿನವೇ ಮುಖ್ಯದ್ವಾರವನ್ನೆಲ್ಲ ಶುಭ್ರವಾಗಿ ಇಟ್ಕೊಳ್ಳಿ. ಯಾಕಂದರೆ ಮುಖ್ಯದ್ವಾರದಲ್ಲಿ ಧೂಳು ಇಲ್ದಂಗೆ ಅದನ್ನು ಒರೆಸಿ ಕ್ಲೀನಾಗಿ ನೀವು ಇಟ್ಕೊಳ್ಬೇಕು. ಮುಖ್ಯದ್ವಾರಕ್ಕೆ ಮೇಯ್ನಾಗಿ ನೀವು ಅದನ್ನು ಒರೆಸ್ಕೊಂಡ ನಂತರ ಗುರುವಾರ ಅಥವಾ ಶುಕ್ರವಾರ ಎರಡು ದಿನ ಯಾವ ದಿನದಲ್ಲಾದರೂ ಸರಿ ಮುಖ್ಯದ್ವಾರಕ್ಕೆ ಸ್ವಸ್ತಿಕ್ ಚಿತ್ರವನ್ನು ಬರೆಯಿರಿ ಸ್ನೇಹಿತರೆ. ಸ್ವಸ್ತಿಕ್ ಚಿತ್ರ ಧನಾಕರ್ಷಣೆಯನ್ನು ಮಾಡುತ್ತೆ, ಲಕ್ಷ್ಮಿ ಅನುಗ್ರಹ ಇರುತ್ತೆ, ದೇವಾನುದೇವತೆಗಳನ್ನು ಆಕರ್ಷಿಸುವಂಥದ್ದು. ಸ್ವಸ್ತಿಕ್ ಚಿತ್ರಕ್ಕೆ ಅಂತಹ ಒಂದು ಶಕ್ತಿ ಇದೆ. ತಾಂತ್ರಿಕ ಶಾಸ್ತ್ರದಲ್ಲಿ ಸ್ವಸ್ತಿಕ್ ಚಿತ್ರ ಅಂದರೆ ಅತ್ಯಂತ ಅದ್ಭುತವಾದಂಥದ್ದು ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಸ್ತಿಕ್ ಚಿತ್ರವನ್ನು ಅರಿಶಿಣದಿಂದ ಬರೀರಿ. ಅರಿಶಿಣದಿಂದ ಯಾವ ಪ್ರಕಾರದಲ್ಲಿ ಬರಿಬೇಕು ಅಂದರೆ ಸ್ವಲ್ಪ ಅರಿಶಿಣ, ಹಾಗೆ ಅದರ ಜೊತೆಗೆ ಒಂಚೂರು ಗಂಧದ ಪುಡಿಯನ್ನು ಹಾಕೋಬೋದು, ಇಲ್ಲ ಅತ್ತರನ್ನು ಹಾಕೋಬೋದು. ಅತ್ತರ್ ಅಥವಾ ಗಂಧದ ಪುಡಿ ಎರಡನ್ನು ನೀವು ಮಿಶ್ರಣ ಮಾಡ್ಕೊಳ್ಳಿ. ಸ್ವಲ್ಪ ಗಂಗಾ ಜಲದ ಜೊತೆ ಮಿಶ್ರಣ ಮಾಡಿಕೊಂಡು ಆ ಒಂದು ಸುಗಂಧಭರಿತವಾದಂಥ ಈ ಒಂದು ಅರಿಶಿಣದಿಂದ ನೀವು ಸ್ವಸ್ತಿಕ್ ಚಿತ್ರವನ್ನು ಬರೆದು ಆ ಸ್ವಸ್ತಿಕ್ ಚಿತ್ರಕ್ಕೆ ಸ್ವಲ್ಪ ಕುಂಕುಮದ ಬೊಟ್ಟುಗಳನ್ನು ಇಡಿ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅನಂತರವಾಗಿ ನಾನು ತಿಳಿಸ್ಕೊಟ್ಟಂಥ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಬಹಳ ಸಿಂಪಲ್ಲಾಗಿ ಬೇಕಾಗಿರುವಂಥ ಪದಾರ್ಥಗಳು ಸ್ನೇಹಿತರೆ, ನಿಮ್ಮ ಮನೆಯಲ್ಲೇ ಸಿಗುವಂಥ ಸುಲಭವಾಗಿ ಖರ್ಚಿಲ್ಲದೆ ಮಾಡ್ಕೊಳ್ಳುವಂಥ ಪದಾರ್ಥಗಳು. ಅದರಲ್ಲಿ ಮುಖ್ಯವಾದಂಥ ಪದಾರ್ಥ ಅಂದರೆ ಶುಕ್ರವಾರದ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕೆಂಪು ಬಣ್ಣದ ವಸ್ತ್ರ ಹೊಸದಾಗಿರಬೇಕು, ಶುಭ್ರವಾಗಿರಬೇಕು, ಚೆನ್ನಾಗಿ ಒಣಗಿರಬೇಕು. ಆ ಥರದಾದಂಥ ಒಂದು ಬಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ಕರ್ಚಿಫ್ ಗಾತ್ರ ಅಂತ ಹೇಳ್ಬೋದು, ಅಷ್ಟನ್ನು ತೆಗೆದುಕೊಂಡು ಅದರಲ್ಲಿ ನೀವು 1 ರು ನಾಣ್ಯವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. 1 ರು ನಾಣ್ಯ, ಹಾಗೆ ಅದರ ಜೊತೆಗೆ ಒಂದೇ ಒಂದು ಅರಿಶಿಣದ ಕೊನೆ, ಹಾಗೆ ಅದರ ಜೊತೆಗೆ ಒಂದೇ ಒಂದು ಬಟ್ಟಲು ಅಡಿಕೆ. ಇದಕ್ಕೆ ಸ್ವಲ್ಪ ಅತ್ತರ್ ಅಥವಾ ಯಾವುದಾದ್ರೂ ಸುಗಂಧ ದ್ರವ್ಯ ಸೆಂಟ್ ಅನ್ನೋದನ್ನು ಏನು ಹೇಳ್ತೀವಿ ಅದನ್ನು ನೀವು ಸೇರಿಸ್ಕೊಳ್ಬೋದು. ಅದನ್ನು ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಚಿಟಿಕೆ ಅಕ್ಷತೆಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು ಆ ಗಂಟನ್ನಾಗಿ ಕಟ್ಕೊಳ್ಳಿ. ಈ ಗಂಟನ್ನು ಕಟ್ಕೊಂಡು ಲಕ್ಷ್ಮೀ ಫೋಟೋ ಮುಂದೆ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೇ ಅದನ್ನು ಇಟ್ಬಿಡಿ. ಈ ಪರಿಹಾರವನ್ನು ನನ್ನ ಹಣಕಾಸಿನ ವೃದ್ಧಿಗೆ ನಾನು ಮಾಡ್ಕೊತಾ ಇದ್ದೀನಿ ತಾಯಿ, ನೀನು ನಮ್ಮ ಮನೆಯಲ್ಲಿ ಯಾವತ್ತೂ ಶಾಶ್ವತವಾಗಿ ನೆಲೆಯೂರುವಂಥ ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಸಾಯಂಕಾಲ 5:15ರಿಂದ 6:30ರೊಳಗಡೆ ಈ ಒಂದು ಸಂಧ್ಯಾಕಾಲ ಏನಿದೆ ನೋಡಿ, ಗೋಧೂಳಿ ಸಮಯ, ಈ ಸಮಯದಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಕಟ್ಟಿಬಿಡಿ ಸ್ನೇಹಿತರೆ. ಕಟ್ಟಿ ಪ್ರತಿನಿತ್ಯ ನೀವು ಒಂದು ಹೂವನ್ನು ಇಟ್ಟು ನಿತ್ಯ ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅದಕ್ಕೂ ಕೂಡ ಧೂಪದೀಪಗಳನ್ನು ತೋರಿಸ್ಕೊಂಡು ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ರತಿ ಶುಕ್ರವಾರ ನೀವು ಬದಲಾಯಿಸುವಂಥದ್ದೇನಿಲ್ಲ, ಒಂದು 15 ದಿನಕ್ಕೊಮ್ಮೆ ತಿಂಗಳಿಗೊಮ್ಮೆ ಬದಲಾಯಿಸಿದ್ರು ಕೂಡ ಆಗತ್ತೆ. ಈ ರೀತಿ ಮಾಡ್ಕೊಂಡ ನಂತರ ನಿಮಗೆ ಖಂಡಿತವಾಗಿ ಅತ್ಯಂತ ಅದ್ಭುತವಾಗಿ ನಿಮಗೆ ಅದೃಷ್ಟ ಬಲಿ ಬರ್ತಾ ಹೋಗುತ್ತೆ. ಈ ಇರುವ ವಸ್ತುಗಳನ್ನು ನೀವು 1 ರೂಪಾಯಿ ನಾಣ್ಯವನ್ನು ಏನಿರುತ್ತೆ ನೋಡಿ, ಅದನ್ನು ನೀವು ಯಾವ್ದಾದ್ರು ದೇವಾಲಯದ ಉಂಡಿಯಲ್ಲಿ ಹಾಕೊಳ್ಳಿ. ಬದಲಾಯಿಸಿದ ನಂತರ ಅರಿಶಿಣದ ಕೊನೆ ಅಡಿಕೆಯನ್ನು ನೀವು ಯಾವುದಾದ್ರೂ ಗಿಡದ ಹತ್ರ ಹಾಕ್ಕೊಳ್ಳಿ ಸ್ನೇಹಿತರೆ. ಇಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಈ ಚಿಕ್ಕ ಪರಿಹಾರ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನದಲ್ಲಿ ನೀವು ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಬಡತನ ಹೋಗಿ ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ.